ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಹಣ್ಣು? ಲೇಖಕರು ಧನ್ವಂತರಿ. 20ನೆಯದು ಟೊಮಾಟೊ ಹಣ್ಣು. ಲೋಕೋಫರ್ಸಿಕಮ್ ಇದರ ವೈಜ್ಞಾನಿಕ ಹೆಸರು. ಸೋಲನೋಸಿ ಎಂಬ ಸಸ್ಯವರ್ಗಕ್ಕೆ ಸೇರಿದೆ. ಟೊಮಾಟೊ ಇಂಗ್ಲಿಷ್ ಶಬ್ದವೇ. ಕನ್ನಡದಲ್ಲಿ ಈ ಹಣ್ಣಿನ ಇತರ ಪದಗಳು ತಕ್ಕಾಳಿ, ಗೂದೆ ಹಣ್ಣು ಮೊದಲಾದವು. ಇದನ್ನು ತರಕಾರಿಯ ರೂಪದಲ್ಲಿ ಉಪಯೋಗಿಸುತ್ತಾರೆ. ಹಣ್ಣಿನ ಸೇವನೆಗೂ ಉಪಯೋಗಿಸುತ್ತಾರೆ. ಟೊಮಾಟೊ ಗೊಜ್ಜು ತುಂಬ ರುಚಿ, ಅಷ್ಟೇ ಆರೋಗ್ಯ. ಮಾಗಿದ ಹಣ್ಣಿನಿಂದ jam, soup, ketchup, sauce, juice ಮೊದಲಾದವನ್ನು ತಯಾರಿಸುತ್ತಾರೆ. ಇವನ್ನು ತುಂಬ ಕಾಲ ಶೇಖರಿಸಿಯೂ ಇಡಬಹುದು. ಇದರ ತವರೂರು ಮೆಕ್ಸಿಕೋ. ಇದರಲ್ಲಿ ಶಕ್ತಿದಾಯಕ ಲವಣಾಂಶಗಳು ಅಧಿಕ ಪ್ರಮಾಣದಲ್ಲಿವೆ. ಆದ್ದರಿಂದ ಇದರ ಸೇವನೆ ದೇಹಾರೋಗ್ಯಕ್ಕೆ ತುಂಬ ಉತ್ತಮ. 100 ಗ್ರಾಂನಷ್ಟು ಹಣ್ಣನ್ನು ವೈಜ್ಞಾನಿಕ ಸಂಶೋಧನೆಗೆ ಒಳಪಡಿಸಿದಾಗ ಕಂಡುಬಂದ ಪೋಷಕಾಂಶಗಳು ಹೀಗಿವೆ. ಸಸಾರಜನಕ ಅಂದರೆ ಪ್ರೋಟೀನ್ 0.9 ಗ್ರಾಂ, ಶರ್ಕರಪಿಷ್ಟ ಅಂದರೆ ಕಾರ್ಬೋಹೈಡ್ರೇಟ್ 3.6 ಗ್ರಾಂ, ರಂಜಕ ಅಂದರೆ ಫಾಸ್ಫರಸ್ 20 ಮಿಲಿಗ್ರಾಂ, ಥಯಾಮೈನ್ ಅಂದರೆ ವಿಟಮಿನ್ B1 0.06 milligram, niacin 0.4 milligram, ಕೊಬ್ಬು ಅಂದರೆ ಮೇದಸ್ಸು 0.3 ಗ್ರಾಂ, ಕ್ಯಾಲ್ಶಿಯಂ ಅಂದರೆ ಸುಣ್ಣ 48 ಮಿಲಿಗ್ರಾಂ, ಎ ಜೀವಸತ್ವ 1940 IU, riboflavin ಅಂದರೆ ವಿಟಮಿನ್ B2 0.06 milligram, C ಜೀವಸತ್ವ 27 ಮಿಲಿಗ್ರಾಂ. ಅಧಿಕ ಮೊಟ್ಟೆಗಳು ಅಧಿಕ ಪ್ರಮಾಣದ ಹಾಲಿನ ಸೇವನೆಯಿಂದ ದೊರೆಯಬಹುದಾದ ಪೋಷಕಾಂಶಗಳಷ್ಟೇ ಪ್ರಮಾಣದಲ್ಲಿ 3-4 ಮಾಗಿದ ಟೊಮೊಟೊ ಹಣ್ಣಿನಿಂದ ದೊರೆಯುವುದು. ಅದರಲ್ಲೂ ಎ ಜೀವಸತ್ವದ ಪ್ರಮಾಣ ಟೊಮೊಟೊ ಹಣ್ಣಿನಲ್ಲಿ ವಿಪುಲ.
ಔಷಧೀಯ ಪ್ರಭಾತ. ಮೊದಲನೆಯದು, ಹೆಚ್ಚು ಪ್ರಮಾಣದಲ್ಲಿ ಕ್ಯಾಲ್ಶಿಯಂ ಇರುವುದರಿಂದ ಹಲ್ಲುಗಳ ಹಾಗೂ ದೇಹದ ಮೂಳೆಗಳು ಗಟ್ಟಿಯಾಗಿರಲು ಇದರ ಸೇವನೆಯಿಂದ ಸಹಾಯ ಆಗುತ್ತದೆ. ಎರಡನೆಯದು, ಅನಿಮಿಯಾ ಅಂದರೆ ರಕ್ತಹೀನತೆ ಹಾಗೂ ರಾತ್ರಿಯ ವೇಳೆ ದೃಷ್ಟಿದೋಷವುಳ್ಳವರು ಈ ಹಣ್ಣಿನ ರಸವನ್ನು ದಿನವೂ ಅಧಿಕ ಪ್ರಮಾಣದಲ್ಲಿ ಸೇವಿಸುವುದರಿಂದ ಗುಣ ಕಾಣುವರು. ಮೂರನೆಯದು, ದೇಹದ ಮೇಲೆ ಕಾಣುವ ಗಡ್ಡೆಗಳು ಹಾಗೂ ಕುರುಗಳ ಮೇಲೆ ಬೇಯಿಸಿದ ಬಿಸಿ ಹಣ್ಣಿನ ಪೋಲ್ಟೀಸ್ ಕಟ್ಟುವುದರಿಂದ, ಶಾಖ ಕೊಡುವುದರಿಂದ ಗಡ್ಡೆಗಳು ಬೇಗ ಕರಗುವುವು, ಕುರುಗಳು ಬೇಗ ಒಡೆಯುವುವು. ನಾಲ್ಕನೆಯದು, ಕನಿಷ್ಠ ಪ್ರಮಾಣದಲ್ಲಿ ಮಿಶ್ರ ಮಾಡಿದ ಟೊಮೊಟೊ ಹೋಳುಗಳನ್ನು ದಿನವೂ ವಿಪುಲವಾಗಿ ಬಳಸುವುದರಿಂದ ರಕ್ತ ಶುದ್ಧಿ ಆಗುವುದಲ್ಲದೆ ಮುಖ ಕಾಂತಿ ಕಂಗೊಳಿಸುವುದು. ನಮಸ್ತೆ, ಧನ್ಯವಾದಗಳು.